ನಾನು ಟಿವಿಲಿ ನೋಡಿದೆ ಎಲ್ಲ ಶಾಸಕರ ಮೇಲೆ ನನ್ನ ಪ್ರಕಾರ ಅವರು ಯಾವ ಇದಕ್ಕೂ ಸಂಬಂಧ ಇಲ್ಲ ಯಾರ ಬಿ ಎಲ್ಲ ಚೀಟಿ ಬರ್ತದೆ ಅಂತ ಹೇಳಿ ಮಾಧ್ಯಮದಲ್ಲಿ ಬಂದಿದ್ರು ನಮ್ಮ ಮಂತ್ರಿಗಳಾಗಲಿ ನಮ್ಮ ಶಾಸಕರಾಗಲಿ ಯಾವ ಇನ್ವಾಲ್ವ್ ಆಗಿಲ್ಲ ಯಾವ ಓಟರ್ಸ್ ಇಲ್ಲ ಅವ್ರು ಯಾವ ಎಲೆಕ್ಷನ್ ಅಲ್ಲಿ ಯಾವ ಹಣನು ಉಪಯೋಗಿಸಿಲ್ಲ ಏನು ಅದು ಮಿಸ್ಯೂಸ್ ಯಾರು ಅಧಿಕಾರಿಗಳು ಮಾಡಿದ್ರು ಅದನ್ನ ನೈಂಟಿ ಪರ್ಸೆಂಟ್ ರಿಕವರಿ ಮಾಡಿದ್ದಾರೆ ಅಂತ ಹೇಳಿ ನನಗೆ ಆಫೀಸರ್ಸ್ ತಿಳಿಸಿದ್ರು ನಮ್ಮ ಶಾಸಕರಿಗೂ ಈ ಇದಕ್ಕೂ ಈ ಒಂದು ನಮ್ಗೆ ಎಷ್ಟು ಈ ವಾಲ್ಮೀಕಿ ಇದಕ್ಕೂ ಯಾವ ತರದ ಸಂಬಂಧನೂ ಇಲ್ಲ ನಮ್ಮ ಎಂಪಿಗೂ ಸಂಬಂಧ ಇಲ್ಲ ನಮ್ಮ ಎಂ ಎಲ್ ಎಗೂ ಸಂಬಂಧ ಇಲ್ಲ ನಿನ್ನೆ ಜಾತಿ ಗಣತಿ ಏನು ಘೋಷಣೆ ಆಯಿತು ಅದಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿ ತೀವ್ರ ಆಕ್ಷೇಪ ಮಾಡ್ತಾ ಇದೆ ನೂರೈವತ್ತು ಕೋಟಿ ಮತ್ತೆ ಇನ್ನೊಂದ್ಸರಿ ವೇಸ್ಟ್ ಮಾಡಕ್ ಅಂತ ಜಾತಿ ಗಣತಿನ ಟೀಕೆ ಮಾಡಿದವರು ಅವರೇ ಜಾತಿ ಗಣತಿನ ಯಾಕೆ ಅವರಿಸ್ಕೊಳ್ಳಿಲ್ಲ ದುಡ್ಡು ಖರ್ಚಾಗಿತ್ತಾನೆ ಯಾಕೆ ತಗೊಳ್ಳಿಲ್ಲ ಇವತ್ತು ಅದನ್ನ ಉಪಯೋಗಿಸ್ತೀವಿ ಯಾರು ಬಿಟ್ಟೋಗಿದೆ ಅಂತವೆಲ್ಲ ರೆಕ್ಟಿಫೈ ಮಾಡ್ತೀವಿ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಮಾಡ್ತಾ ಇದ್ವಿ ಅಂದ್ರೆ ವೈಜ್ಞಾನಿಕವಾಗಿ ಅದನ್ನ ನಾಳೆ ಕ್ಯಾಬಿನೆಟ್ ತೀರ್ಮಾನ ಮಾಡ್ತೀನಿ ಏನ್ ಏನ್ ಆಗಿರೋಂತ ಸೆನ್ಸಸ್ ಏನು ವೇಸ್ಟ್ ಏನು ಆಗಲ್ಲ ಇನ್ನ ಯಾರು ಬಿಟ್ಟು ಹೋಗಿದ್ದಾರೆ ಕೆಲವು ಸಮಾಜವರು ನನ್ನತ್ರ ಜೈನ್ ಸಮಾಜವ್ರು ಬಂದಿದ್ರು ಬಂಟ್ ಸಮಾಜವ್ರು ನನ್ನ ಬಂದಿದ್ರು ಇವರು ಬೇರೆ ನಮ್ಮ ಬೆಸ್ತ ಸಮಾಜವ್ರು ಬಂದಿದ್ರು ಬೇರೆ ಬೇರೆಯವರೆಲ್ಲ ಬಂದು ನನಗೆ ನಮ್ದು ನಂಬರು ಇವರು ಹೋಗೋದು ನಮ್ಮ ಬಹ್ಮಣಿ ಸಮಾಜವ್ರು ಬಂದಿದ್ರು ಬಹಳ ಜನ ಎಲ್ಲ ಬಂದಿದ್ರು ನಮ್ಮ ಶಾಸಕರುಗಳು ಬೇರೆಯವರೆಲ್ಲ ಮಾತಿದ್ರು ಅವ್ರಿಗೆಲ್ಲ ಒಪಿನಿಯನ್ ಇದೆ ಈ ವೈಜ್ಞಾನಿಕವಾಗಿ ಏನೆಲ್ಲ ಮನೆ ಮನೆಗೆ ಹೋಗಿ ಮಾಡಿದ್ದಾರೆ ನಾನು ಕೃಷ್ಣ ಬೇರೆಗೂರು ಕೆಲವರೆಲ್ಲ ನಾವು ಮಾತಾಡ್ತಾರೆ ಕೆವರೆಲ್ಲ ಮನೆ ಹೋಗಿ ಚೀಟಿ ಕೂಡ ಕೂಡಲು ಅಣಸೆಲ್ಲ ಪ್ರಯತ್ನ ಮಾಡಿದ್ರು ನಮ್ಮ ಅಧಿಕಾರಿಗಳು ಹಂಗಾರೆ ನಮ್ಮ ಟೀಚರ್ಸ್ಗಳು ಎಲ್ಲ ಹೋಗಿ ಇದು ಮಾಡಿದವರೆಲ್ಲ ಸರಿಲಿಲ್ವಾ ಕೆಲವರು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಷ್ಟೇ ಅಯ್ಯೋ ನಾವು ಹೋಗಿ ಪ್ರೆಸೆಂಟ್ ಮಾಡ್ಕೋಬೇಕು ನಾವು ಇನ್ನೊಂದು ಮಾಡಬೇಕು ಅಂತ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಈಗ ನಾವು ಅವ್ರಿಗೆ ಈಗ ನೋಡಿ ನಮ್ಮ ಎಸ್ ಸಿ ಕಮ್ಯುನಿಟಿ ವಿಚಾರದಲ್ಲಿ ಹತ್ತಾರು ಅಡ್ವರ್ಟೈಸ್ಮೆಂಟ್ಗಳು ಕೊಟ್ಟಿದ್ದಾರೆ ಹತ್ತಾರು ಮನೆ ಸತಿ ಹೋಗಿದ್ದಾರೆ ಈಗ ಸೋಷಿಯಲ್ ಮೀಡಿಯಲ್ಲಿ ಅದ್ರ ಬಗ್ಗೆ ತಿಳಿಸಿದ್ದಾರೆ ಆಮೇಲೆ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ತಾರೆ ಈಗ ಕೆಲವರು ಯಾರೋ ನೀವು ಡೆಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ನೀವು ನಾಳೆ ಬೆಂಗಳೂರಲ್ಲಿ ಬಂದು ಕೊಡೋಕ್ಕಾಗಲ್ಲ ಈಗ ನಿಮ್ಗೆ ನೀವು ಹೋಗಿ ನಿಮ್ಮ ಜಾತಿ ಬಗ್ಗೆ ನೀವು ನಿಮ್ದು ಬ್ಯಾಕ್ವರ್ಡ್ ಪ್ಯಾಸು ನಿಮ್ಗೆ ಏನು ಹಾಕಿ ಸಿಗ್ಬೇಕು ಅಂತ ನೀವು ಆನ್ಲೈನ್ ಮಾಡ್ಕೋಬೇಕು ಅದೆಲ್ಲ ಒಂದು ಅವಕಾಶ ಮಾಡಿಕೊಂಡು ನಮ್ಮ ಸರ್ಕಾರ ಹೇಳಿದೆ ನಮ್ಮ ಪಕ್ಷ ಅವರು ಹಿರಿಯರಾಗಿ ನಮ್ಮ ತಂದೆ ಸ್ಥಾನದಲ್ಲಿ ಇರೋರು ಅವರು ನಮಗೆ ಗೈಡ್ ಮಾಡಿದ್ದಾರೆ ನನಗೆ ಚೀಫ್ ಗೆ ಗೈಡ್ ಮಾಡಿದ್ದಾರೆ ನಾನು ಪಕ್ಷದ ಅಧ್ಯಕ್ಷನಾಗಿ ಎಲ್ಲರ ಭಾವನೆಯನ್ನು ನಾನು ತಿಳಿಸಿದ್ದೀನಿ ಅವರು ಅದಕ್ಕೆ ಒಪ್ಕೊಂಡಿದ್ದಾರೆ ನಾನು ಸಿಎಂ ಇಬ್ಬರು ಒಪ್ಕೊಂಡು ಈಗ ಅದಕ್ಕೆ ನಾಳೆ ಕ್ಯಾಬಿನೆಟ್ ಅಲ್ಲಿ ಬಿಕ್ಕಿದ್ದವು ಹೆಂಗೆ ಏನು ಇತ್ತ ಯಾಕೆಂದ್ರೆ ಸುಮಾರು ಒಂದು ಲಕ್ಷ ಜನರು ನಾವು ಇದಕ್ಕೆ ಇನ್ವಾಲ್ವ್ ಮಾಡಿಕೊಂಡಿದ್ದೆ ಸರ್ ಜಾತಿ ತಿರುಗಣತಿ ವಿಚಾರದಲ್ಲಿ ಪ್ರಬಲ ಸಮುದಾಯಗಳಿಗೆ ಕಾಂಗ್ರೆಸ್ ಹೈಕಮಾಂಡ್ ಮಣಿದಿದೆ ಅನ್ನುವಂತದ್ದು ಯಾಕಂದ್ರೆ ಕಾಂಗ್ರೆಸ್ನಲ್ಲೇ ಸಾಕಷ್ಟು ಪರ ವಿರೋಧ ಇತ್ತು ನಿನ್ನೆ ನಡೆದಂತೂ ಮಾಡಿದ ನೀನ್ ಮಾತಾಡ್ತಾ ಇರಬೇಕು ನಾನು ಮಾತಾಡ್ತಾ ಇದೀನೂ ಮಾಡಿದೀವಿ ಎಲ್ಲರಿಗೂ ಮಾಡಿದೀವಿ ಸರ್ ಒಕ್ಕಲಿಗ ಸಮುದಾಯ ಹಾಗೆ ವೀರಶೈವ ಸಮುದಾಯ ಇದಕ್ಕೆ ಸ್ವಾಗತ ವೀರಶೈವ ಸಮಾಜ ಮಾಡಿದ್ದೆ ನಿನ್ನೆ ನಂಗೆ ವಕೀಲ ಸಮಾಜ್ರು ಮಾಡಿದ್ರು ಬೇರೆ ಸಮಾಜ ಸ್ವಾಮಿಗಳು ಅವರು ಎಲ್ಲ ಸ್ವಾಗತ ಮಾಡಿದ್ದಾರೆ ಅವ್ರಿಗೆಲ್ಲ ಅಭಿನಂದನೆಗಳು ಅವ್ರವ್ರ ಸಮಾಜಕ್ಕೆ ಅವರ ತಿಳುವಳಿಕೆ ಕೊಟ್ಬಿಟ್ಟು ಎಲ್ಲರೂ ಕೂಡ ನಿಜ ಹೇಳ್ಬೇಕು ನಿಜ ಹೇಳ್ಬೇಕು ಸುಮ್ನೆ ಏನೇನೋ ಹೇಳ್ಬಾರ್ದು ನಾಳೆ ಬೆಳಗ್ಗೆ ಸರ್ಟಿಫಿಕೇಟ್ ಹಂಗೆ ಸಿಗಲ್ಲ ಈಗ ನಾನು ವೀರಶೈವದ ಸಮಾಜ ಅಪೇಕ್ಷೆ ನೋಡಿದೀನಿ ಈಗ ಕೆಲವರು ಗಾಣಗಳು ಲಿಂಗಾಯತಲ್ಲೇ ಗಾಣ ಅಂತ ಇದೆ ಅವರು ಏನೇನೋ ಆಗಿದೆ ಜನಗಣತಿ ವಿಚಾರದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಡಿ ಕೆ ಶಿವ ಶಿವಕುಮಾರ್ ಅವರ ಕೈ ಮೇಲುಗೈ ಆಯ್ತಾ ಅಂತ ಯಾರು ಮೈ ಇಲ್ಲ ಯಾಕಂದ್ರೆ ಈ ಹಿಂದೆ ಅವರು ಯಾರನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಈ ಒಂದು ನಿರ್ಧಾರನ ಕೈಗೊಂಡಿದ್ರು ಹಾಗಾಗಿ ಸಾಕಷ್ಟು ವಿರೋಧ ವ್ಯಕ್ತ ಆಗಿತ್ತು ಇದರ ಇದರ ವಿಚಾರವಾಗಿ ಚಾಮುಂಡ್ ಶಿವಶಂಕರಪ್ಪನವರು ಮಾತನಾಡಿದ್ರು ಹಾಗೇನೆ ಒಕ್ಕಲಿಗ ಸಮುದಾಯದ ನಾಯಕರು ಮಾತನಾಡಿದ್ರು ಇದೆಲ್ಲ ವಿರೋಧದ ನಡುವೆ ಈಗ ಈ ಒಂದು ಡಿಸಿಷನ್ ಬಂದ ಒಳ್ಳೆ ಪಾಶ್ಚಾಚ ಮಾಡ್ತೀಯಾ ರಾಜಕೀಯಕ್ಕೆ ಈಗ ಆಗ್ತಾ ಇರುವಂತ ಈಗ ರಾಜ್ಯ ಸರ್ಕಾರದಿಂದ ಮಾಡೋದ್ರಿಂದ ಯಾವ ಪ್ರಯೋಜನ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ನೋಡಪ್ಪ ನಮ್ಮ ಕಾಂಗ್ರೆಸ್ ಪಕ್ಷದ ಪೊಲಿಟಿಕಲ್ ಅಜೆಂಡಾ ನಮ್ಮ ಅಜೆಂಡಾನ ಕೇಂದ್ರ ಸರ್ಕಾರ ಕಾಪಿ ಮಾಡಿದೆ ನಾವೇ ನಮ್ಮ ರಾಹುಲ್ ಗಾಂಧಿ ಅವರೇ ಜಾತಿ ಗಣತಿ ಆಗಬೇಕು ಬ್ಯಾಕ್ವರ್ಡ್ ಕ್ಲಾಸ್ಗೆ ನ್ಯಾಯ ಸಿಕ್ಬೇಕು ಅಂತ ಹೇಳಿ ಧ್ವನಿ ಎತ್ತಿತ್ತು ನಾವು ಅದ್ರ ಪರವಾಗಿ ಇದ್ದೀವಿ ಅವ್ರಿಗೂ ಧ್ವನಿ ನ್ಯಾಯ ಸಿಗಬೇಕು ಬೇರೆಯವ್ರಿಗೂ ನ್ಯಾಯ ಸಿಗ್ಬೇಕಷ್ಟೇ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ